ಕುಮಟಾದಲ್ಲಿ ಮಂಗಳ ಲಕ್ಷದ್ವೀಪ ಎಕ್ಸಪ್ರೆಸ್ ರೈಲು ನಿಲುಗಡೆಯ ಸಮಯವನ್ನು ಹೆಚ್ಚಿಸಲು ಮತ್ತು ವೀಳ್ಯದೆಲೆ ಸ್ವತ್ತುಗಳ ಲೋಡಿಂಗ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿ honnavara ತಾಲೂಕಿನ ವೀಳ್ಯದೆಲೆ ಬೆಳೆಗಾರರು ಸಂಸದ ಕಾಗೇರಿ ಅವರಿಗೆ ಮನವಿ ಸಲ್ಲಿಸಿದರು.
honnavara ತಾಲೂಕಿನ ಹೊಸಕುಳಿ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಅವರಿಗೂ ಮನವಿ ಸಲ್ಲಿಸಿದ್ದಾರೆ. ಸಂಬಂಧಿತ ಇಲಾಖೆಗಳ ಮೂಲಕ ಕ್ರಮ ಕೈಗೊಂಡು ವೀಳ್ಯದೆಲೆ ರೈತರ ಈ ಬೇಡಿಕೆಯನ್ನು ಪೂರೈಸುವಂತೆ ಸಂಸದರಲ್ಲಿ ವಿನಂತಿಸಿದ್ದಾರೆ. ಎಷ್ಟು ಸಂಖ್ಯೆಯಲ್ಲಿ ವೀಳ್ಯದೆಲೆ ಬೆಳೆಯುವ ರೈತರು ಇದ್ದಾರೆ ಹಾಗೂ ಯಾವ ಪ್ರಮಾಣದಲ್ಲಿ ರಫ್ತಾಗುತ್ತದೆ ಎಂಬಿತ್ಯಾದಿ ವಿವರವನ್ನು ಇದೇ ವೇಳೆ ಸಂಸದರು ರೈತರನ್ನು ಪ್ರಶ್ನಿಸಿದರು. ಸರಿಸುಮಾರು 15,000 ವೀಳ್ಯದೆಲೆ ಬೆಳೆಯುವ ರೈತರಿದ್ದಾರೆ. ರೈಲು ನಿಲುಗಡೆ ಸಮಯ ಹೆಚ್ಚಿಸಿದರೆ ಅನುಕೂಲವಾಗಲಿದೆ ಎಂದು ರೈತರಾದ ಸತೀಶ್ ಭಟ್ ವಿನಂತಿಸಿದರು. ಈ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಮಾತನಾಡುವುದಾಗಿ ಸಂಸದರು ಭರವಸೆ ನೀಡಿದರು.
ಇಲ್ಲಿ ನಾವು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮಂಗಳ ಲಕ್ಷದ್ವೀಪ್ ಟ್ರೈನನ್ನು ಕುಮಟಾದಲ್ಲಿ 5 ನಿಮಿಷದಿಂದ 10 ನಿಮಿಷಕ್ಕೆ ಸ್ಟಾಪ್ ಮಾಡೋದಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಸಂಸದರು ಉತ್ತಮ ರೀತಿಯಲ್ಲಿ ನಮಗೆ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಸ್ಟಾಪು ಮತ್ತು ಬುಕಿಂಗಿಗೆ ಅವಕಾಶ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಯಾವ ರೀತಿ ಸಮಸ್ಯೆ ಆಗ್ತೈತೆ ನಿಮಗೆ?
ಇಲ್ಲಿಗೆ ನಮಗೆ 2 ನಿಮಿಷ ಜನರ ಹತ್ತೋದಕ್ಕೆ ಇಳಿಯೋದಕ್ಕೆ ಸಮಸ್ಯೆ ಇದ್ದಿರಲಿಲ್ಲ. ಬಟ್ ಏನಾಗಿದೆ, ನಮಗೆ ಟ್ರಾನ್ಸ್ಪೋರ್ಟೇಷನ್ ನಮ್ಮ ಈ ಎಲೆ ವೀಳ್ಯದೆಲೆ ಅಥವಾ ಇನ್ನೇನಾದರೂ ಲೋಡಿಂಗ್ ಮಾಡೋದಕ್ಕೆ ಅವಕಾಶ ಇದ್ದಿರಲಿಲ್ಲ, ಆಗ್ತಿದ್ದಿರಲಿಲ್ಲ. ಲೋಡಿಂಗಿಗೂ ಅವಕಾಶ ಬೇಕು ಅಂತ ಕೇಳಿದರು.
ಎಷ್ಟು ನಿಮಿಷಗಳ ಕಾಲ?
ನಮಗೆ 10 ನಿಮಿಷಗಳ ಕಾಲ ಕುಮಟಾದಲ್ಲಿ 10 ನಿಮಿಷ ಲೋಡಿಂಗಿಗೆ ಟೈಮಿಂಗ್ ಬೇಕೇ ಬೇಕು.
ನಿಮಗೆ ಎಷ್ಟು ಪೊಟ್ಲ ಎಲೆಯನ್ನು ಮಾರ್ಕೆಟ್ಗೆ ಬೇಕಾಗ್ತದೆ, ಎಷ್ಟು ಹೋಗ್ತದೆ ಆ ಕಡೆಗೆ?
ಆ ಕಡೆಗೆ ಇಲ್ಲಿಂದ ಒಂದು 300-350 ಬಾಸ್ಕೆಟ್ ಹೋಗ್ತದೆ.
ಎಷ್ಟು ಜನ ರೈತರಿಗೆ ಇದಕ್ಕೆ ಉಪಯೋಗ ಆಗ್ತದೆ?
ಇಲ್ಲಿಂದ ಈ ಭಾಗದ ಎಲ್ಲ ರೈತರಿಗೂ ಉಪಯೋಗ ಆಗ್ತದೆ. ಇದರಿಂದ ಈ ಭಾಗದ honnavara ಮತ್ತು ಕುಮಟಾ ಭಾಗದ ಎಲ್ಲ ರೈತರಿಗೂ ಉಪಯೋಗ ಆಗ್ತದೆ.
ಎಲೆ ವ್ಯಾಪಾರಸ್ಥರು ಸುಮಾರು ಎಷ್ಟು ಜನ ಇದ್ದಾರೆ?
ಇಲ್ಲಿ ಒಂದು 50ರಿಂದ 70 ಜನ ಇದ್ದಾರೆ. ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ರೈತರಿಗೂ ಆಗುತ್ತೆ, ವ್ಯಾಪಾರಸ್ಥರಿಗೂ ಆಗುತ್ತೆ. ಈ ಎಲೆ ವೀಳ್ಯದೆಲೆ ಅನ್ನೋದು ಒಂದೇ ಅಲ್ಲ, ತೆಂಗು ಇರಲಿ, ಅಡಿಕೆ ಮತ್ತು ಗೋಡಂಬಿ ಯಾವುದೇ ಇದ್ರೂ ನಮ್ಮ ಈ ಭಾಗದದ್ದು UP ಮತ್ತು LP ಭಾಗಕ್ಕೆ ಹೋಗೋದಕ್ಕೆ ನೇರ ಸಾಧನ ಮಂಗಳ ಲಕ್ಷದ್ವೀಪ.
ಈಗ ನಮ್ಗೆ ಎಷ್ಟು ಖರ್ಚು ವೆಚ್ಚ ಆಗ್ತೈತೆ ಈಗ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋದು?
ಇಲ್ಲಿಂದ ನಮಗೆ ಜಾಸ್ತಿ ಖರ್ಚು ಬರ್ತದೆ. ಇಲ್ಲಿಂದ ಹುಬ್ಳಿ ಕಳಿಸಿ ಖರ್ಚು ವೆಚ್ಚ ಜಾಸ್ತಿ ಆಗ್ತದೆ. ಇದೇ ಆದರೆ ನಮಗೆ ಜಾಸ್ತಿ ನೇರವಾಗಿ ಹೋಗ್ತದೆ, ಇಲ್ಲಿಂದ ನೇರವಾಗಿ ಹೋಗ್ತದೆ.
ಒಂದೊಂದು ರೈತರಿಗೆ ಎಷ್ಟು ಖರ್ಚು ಬರ್ತದೆ? ಒಂದೊಂದು ರೈತರಿಗೆ ಎಷ್ಟು ಖರ್ಚು ವೆಚ್ಚ ಬರ್ತದೆ ಟ್ರಾನ್ಸ್ಪೋರ್ಟ್?
ಭಾಳ ಖರ್ಚು ಬರ್ತದೆ. ಇಲ್ಲಿಂದ ಹುಬ್ಳಿ ಕಳಿಸಿ ಹುಬ್ಳಿಯಿಂದ ಹೋಗ್ಬೇಕಾಗ್ತದೆ, ಖರ್ಚು ಜಾಸ್ತಿ ಇದೆ. ಇದಾದರೆ ನಮಗೆ ಕುಮಟಾದಿಂದ 20 ಕಿಲೋಮೀಟರ್ ಹೊನ್ನಾವರದಿಂದ ಖರ್ಚು ಭಾಳ ಕಡಿಮೆ ಬರುತ್ತೆ.
ಹೆಸರು?
ನನ್ನ ಹೆಸರು ಸತೀಶ್ ಭಟ್, ಆರೋಗ್ಯ.
ನಿಮ್ಮ ಹೆಸರು?
ಗೋವಿಂದ್ ಭಟ್ ಮುಗು.
ಮಾತಾಡ್ತೀರಾ?
ತಾಲೂಕಿನ ರೈತರಿಗೆ ಪ್ರಯಾಣದ ದೂರವಿರುವ ಕಾರಣದಿಂದಾಗಿ ತಾವು ಬೆಳೆದ ವೀಳ್ಯದೆಲೆ ಬೆಳೆಯನ್ನು ಬೇರೆ ರಾಜ್ಯಕ್ಕೆ ತಲುಪಿಸುವುದು ದೊಡ್ಡ ಸವಾಲಾಗಿದೆ. ಈ ಹಿನ್ನೆಲೆಯಲ್ಲಿ ಮಂಗಳ ಲಕ್ಷದ್ವೀಪ ಎಕ್ಸ್ಪ್ರೆಸ್ನಿಂದ ರೈತರ ವೀಳ್ಯದೆಲೆ ಬೆಳೆಯನ್ನು ಸಾರಿಗೆ ಮಾಡುವ ಸಲುವಾಗಿ ಕುಮಟಾ ರೈಲು ನಿಲ್ದಾಣದಲ್ಲಿ ಈ ರೈಲಿಗೆ ಸ್ಥಗಿತ ವ್ಯವಸ್ಥೆಯನ್ನು ಹೆಚ್ಚಿಸುವುದು ಹಾಗೂ ವೀಳ್ಯದೆಲೆ ಸ್ವತ್ತುಗಳ ಲೋಡಿಂಗ್ ಸೌಲಭ್ಯವನ್ನು ಕಲ್ಪಿಸುವುದು ಅತ್ಯಂತ ಅಗತ್ಯವಾಗಿದೆ. ಈ ವ್ಯವಸ್ಥೆಯಿಂದ ವೀಳ್ಯದೆಲೆ ರೈತರಿಗೆ ತಮ್ಮ ಉತ್ಪನ್ನಗಳನ್ನು ಕಡಿಮೆ ವೆಚ್ಚದಲ್ಲಿ ಹಾಗೂ ಸಮಯಕ್ಕೆ ಸರಿಯಾಗಿ ಮಾರುಕಟ್ಟೆಗೆ ತಲುಪಿಸುವುದು ಸಾಧ್ಯವಾಗುತ್ತದೆ. ಇದರಿಂದ ಕೃಷಿ ಕ್ಷೇತ್ರದಲ್ಲಿ ಉತ್ಪನ್ನವಾಗಲಿದೆ ಮತ್ತು ಗ್ರಾಮೀಣ ಆರ್ಥಿಕತೆಯನ್ನು ಬಲಪಡಿಸುತ್ತದೆ ಎಂದು ರೈತರಾದ ಸತೀಶ್ ಭಟ್ ತಿಳಿಸಿದ್ದಾರೆ.
ಅದನ್ನೇ ಮತ್ತೆ 2 ಮಿನಿಟ್ ಲೋಡಿಂಗ್.
ಅಲ್ಲಿಂದ ಡೈರೆಕ್ಟ್ ನಾವು ಅಲ್ಲಿಂದ ಹುಬ್ಳಿಗೆ ಆಗ್ತದೆ. ಇಲ್ಲಿಂದ ಹುಬ್ಳಿ ಬೈ ರೋಡ್. ಗೋಪಾಲ್ ಜಾಸ್ತಿ ಜಾಸ್ತಿ ಗೋಪಾಲ್. ಅಲ್ಲಿದ್ದೆ ನಾವೀಗ ಗೋವಾದಲ್ಲಿ ಆಗ್ತಾ ಇದ್ದೇವೆ. ಗೋವಾ ನಿಜಾಮುದ್ದೀನ್, ಹುಬ್ಳಿ ಬೈ ರೋಡ್, ಹುಬ್ಳಿ ಬೈ ರೋಡ್, ಹುಬ್ಳಿ ಮಾಡಿ.
ಎಷ್ಟು ರೈತರು ಈ ಎಲೆ ಬೆಳೆಯಲ್ಲಿ ತೊಡ್ಕೊಂಡು
ನಮ್ಮಲ್ಲಿ ನಿನ್ನೆ ಸೈಡ್ ನಿನ್ನೆ ಲೆಕ್ಕ ಕೊಟ್ಟಿದ್ನಲ್ಲ, ಈಗ ಲೆಕ್ಕ ಕೊಟ್ಟಿದ್ನಲ್ಲ, ರೈಟ್.
ಒಟ್ನಲ್ಲಿ ವೀಳ್ಯದೆಲೆ ಬೆಳೆಗಾರರ ಮನವಿಗೆ ಸಂಸದರು ಶೀಘ್ರವಾಗಿ ಸ್ಪಂದಿಸಿ ನೀಡಿದ ಭರವಸೆ ಈಡೇರಿಸುತ್ತಾರಾ ಅನ್ನೋದನ್ನು ಕಾದು ನೋಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.